ಸರ್, ನಿಮ್ಮ ಹೆಸರು ಸರ್?
ರಮೇಶ್ ಅಂತ.
ಈ ಲೋಕಸಭಾ ಚುನಾವಣೆಯಲ್ಲಿ ಯಾರನ್ನು ಬೆಂಬಲಿಸ್ತಿದ್ದಾರೆ ಸರ್?
ಕುಮಾರಣ್ಣನ ಬೆಂಬಲ ಮಾಡ್ತೀವಿ ಸರ್.
ಸರ್, ಕುಮಾರಣ್ಣವ್ರನ್ನೇ ಏನಕ್ಕೆ ವಿಶೇಷವಾಗಿ ಬೆಂಬಲಿಸ್ತಾ ಇದ್ದಾರೆ ಸರ್? ಕಾರಣ ಏನು ಸರ್?
ಏನಕ್ಕೆ ಅಂದ್ರೆ ಸರ್, ಬಡವರ ಬಂಧುವಮ, ರೈತರ ಬೆನ್ನೆಲುಬು. ಏನಕ್ಕೆ ಬೆನ್ನೆಲುಬು ಅಂತಂದ್ರೆ, ಅವ್ರಿದ್ದಾಗ ಬರೀ ಐವತ್ತು ರೂಪಾಯಿಗೆ ಬಿತ್ತನೆ ಭತ್ತ ಕೊಟ್ರು. ಇವತ್ತು ನಾವು ಕ್ಯೂ ನಿಂತ್ಕೊಂಡ್ರು ಬಿತ್ತನೆ ಭತ್ತ ಇಲ್ಲ.
ಹದಿನೈದು ರೂಪಾಯಿಗೆ ಹೇಳು.
ಏನಕ್ಕೆ ಅಂದ್ರೆ ಲಾಟ್ರಿ ಆಡಿ ಜನಗಳು ಮನೆ ಮಠ ಮಾರ್ಕತ್ತಿದ್ರು, ಅದನ್ನ ನಿಷೇಧ ಮಾಡಿದ್ರು. ಸಾರಾಯಿ ಕುಡಿದು ಬೀದ್ ಬೀದಿಲ್ ಬಿತ್ಕತ್ತಿದ್ರು, ಅದನ್ನ ನಿಷೇಧ ಮಾಡಿದ್ರು. ವಿಧವೆರ್ಗೆ ನೂರು ರೂಪಾಯಿ ಇದ್ದದ್ನ ನಾನೂರು ರೂಪಾಯಿ ಮಾಡಿದ್ರು, ಕೊನೆಗೆ ಆರ್ನೂರು ರೂಪಾಯಿ ಮಾಡಿದ್ರು. ಆಮೇಲೆ ವಯಸ್ಸಾದವ್ರಿಗೆ ಸಾವಿರದ ಇನ್ನೂರು ರೂಪಾಯಿ ವೃದ್ಧಾಪ್ಯ ವೇತನ ಮಾಡಿದ್ರು. ಆ ಸಾವಿರಾರು ಕೋಟಿ ಸಾಲ ಮನ್ನಾ ಮಾಡಿದ್ರು. ಇಂಥ ಕಣ್ಮಣಿಯ, ರೈತರ ಕಣ್ಮಣಿಯ ನಾವು ಕಳ್ಕಂದ್ರೆ ನಮ್ಮಂತ ಅಯೋಗ್ರು ನಿನ್ನೊಬ್ರಿಲ್ಲ. ಜಾತಿ ರಾಜಕಾರಣ ಮಾಡ್ಕೊಂಡು Muslim S C S T ಅನ್ಕ ಜಾತಿ ರಾಜಕಾರಣ ಮಾಡ್ಕೊಂಡು ನಿಂತಿರುವಂತ ಜನರಲ್ಲಿ ಇಂಥ ಕಣ್ಮಣಿನ ಕಳ್ಕಂದ್ರೆ ನಮ್ಮಂತ ಮುಟ್ಟಾಳ್ರು ನಿನ್ನೊಬ್ರಿಲ್ಲ. ಒಂದು ಜಾತಿ ಓಲೈಸ್ಕೊಂಡು ಮುಸ್ಲಿಮು ಮುಸ್ಲಿಮು ನಮ್ಮನೆ ದೇವ್ರುಗಳು ದುಡ್ಡಲ್ಲ ಅಂತ ಹೋಗಿ ಮುಸ್ಲಿಮು ಮುಸ್ಲಿಮು ಅನ್ಕೊಂಡು ಕೊಡ್ತಾವ್ರೆ. ಏನಕ್ಕೆ? ನಮ್ಮ ಜನಗಳು ಬಡವ್ರಿಲ್ವಾ? ಯಾವುದೇ ಜಾತಿಗಳು, ಎಲ್ಲಾ ಜಾತಿಗಳಿಗೂ ಮಾಡಿ. ನಮ್ ಜಾತಿಗಳಲ್ಲಿ ಬಡವ್ರಿಲ್ವಾ? ಲಿಂಗಾಯತರಲ್ಲಿ ಬಡವ್ರಿಲ್ವಾ? ಎಸ್ ಸಿ ಎಸ್ ಟಿಲ್ ಬಡವ್ರಿಲ್ವಾ? ಹಾ, ಗೌಡ್ರಲ್ಲಿಲ್ವಾ? ಎಲ್ಲಾರ್ಗೂ ಮಾಡಿ.
ಅಂದ್ರೆ ನಿಮ್ಮ ಮಾತಿನ ಉದ್ದೇಶ ಏನು ಅಂತಂದ್ರೆ ಬಡ ಬಡ ಜನತೆಗೆ ತಲುಪಲಿ ಅಂತನಾ
ಜಾತಿ ರಾಜಕಾರಣ ಬೇಡ. ಒಂದು ಮನೆಗೆ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅತ್ತೆ ಸೊಸೆರಿಗೆ ಜಗಳ ತಂದು ಮಾಡ್ಕೋರೆ. ಬಸ್ ಫ್ರೀ ಮಾಡ್ಬಿಟ್ಟು ಮುಂದೆಲ್ಲ ಹಿಡ್ಕ ಮುಂದೆ ಹಿಡ್ಕ ಜುಟ್ಟು ಹಿಡ್ಕ ತರ ಓಡಾಡ್ತವ್ರೆ. ಸ್ಕೂಲ್ ಮಕ್ಕಳ ಟೈಮ್ಗೆ ಬಸ್ ಇಲ್ಲ. ಬನ್ನಿ, ನಾವು ಗ್ರೌಂಡ್ ರಿಪೋರ್ಟ್ ತಗೊಳ್ಳಿ ನೀವು. ಇಂಥ ಅಯೋಗ್ಯರಿಗೆ ನೀವು ಓಟ್ ಹಾಕ್ಬೇಕಾ? ಎಚ್ಚೆತ್ಕೊಳ್ಳಿ. ಜಾತಿ ಜಾತಿ ರಾಜಕಾರಣ ಬಿಡಿ, ಒಳ್ಳೆ ರಾಜಕಾರಣಿಗಳ ಆಯ್ಕೆ ಮಾಡಿ. ಕುಮಾರಣ್ಣಂತ ಬುದ್ಧಿವಂತ ಜೀವಿಗಳನ್ನ ಬಡವರ ಕಣ್ಮಣಿನ ಉದ್ಧಾರ ಮಾಡಿ.
ಸರ್? ಮಳವಳ್ಳಿ
ತೊಂಬತ್ತಡಿ ನೀರಿದ್ದು ಕುಮಾರಣ್ಣ ಜನಕ್ಕೆ ನೀರ್ ಕೊಟ್ಟವನೆ. ತೊಂಬತ್ತಡಿಗೆ ನೂರತ್ತು ಅಡಿ ಇದ್ದವರು ಜನಕ್ಕೆ ನೀರ್ ಕೊಂಡ. ನಮ್ಮ ಮಂಡ್ಯ ಜಿಲ್ಲಾ ಬರಪೀಡಿತ ಪ್ರದೇಶ ಆಗತ್ತೆ. ಅಡ್ಕ ಮರಗಳು ಒಣಗ್ತಾ ಇದೆ, ಸರ್ವೆ ತೋಟಗಳು ಒಣಗ್ತಿದೆ. ಬೇಡ ಅಕ್ಕಿ ದನ ಪಕ್ಷ ನೀರ್ ಕುಡಿದ್ಕ ನೀರ್ ಕೊಡ್ತಲ್ಲ. ಇಂಥ ಅಯೋಗ್ಯ ಡಿ ಕೆ ಸುಮ್ಕಾರ್ ನಮಗ್ ಬೇಕಾ? ಮೇಕೆದಾಟು ಮೇಕೆದಾಟು ಅಂತ ಪಾದಯಾತ್ರೆ ಮಾಡಿದ್ರು. ಇವಾಗ ಗಂಡಸ್ತನ ಇಲ್ವಾ? ಇವಾಗ ಗಂಡಸ್ತನ ಇಲ್ವಾ? ಮೇಕೆದಾಟು ಅವ್ರದೇ ಅವ್ರದೇ ಸರ್ಕಾರ ಇದೆಯಲ್ಲ, ಮಾಡಿ ಅಲ್ಲೂ ಪೂಜೆನ. ಈಗ ಸ್ಟಾಲಿನು ಸ್ಟಾಲಿನು ಅಂತ ತಮಿಳ್ನಾಡು ನೀರ್ ಕೊಟ್ರಲ್ಲ, ತಮಿಳ್ನಾಡಲ್ಲಿ ಕೆರೆ ಕಟ್ಟೆ ಎಲ್ಲ ತುಂಬಿ ತುಂಬುಳುಕ್ತಾ ಇದಾವೆ. ನಮ್ಮ ಬರದಿಂದ ಸಾಯ್ತಾ ಇದ್ದೇವೆ. ಇಂಥ ಅಯೋಗ್ಯ ನನ್ನ ಮಕ್ಳಿಗೆ ಓಟ್ ಹಾಕ್ಬೇಡಿ, ಕುಮಾರಣ್ಣಂಗೆ ಓಟ್ ಹಾಕಿ. ಜೈ ಕುಮಾರಣ್ಣ, ಜೈ ಕುಮಾರಣ್ಣ, ಜೈ ದೇವೇಗೌಡ.
ಹೇಳಿ ಸರ್.
ಎರಡು ಕೆರೆಗಳು ನೈಂಟಿ ಪರ್ಸೆಂಟ್ ಕೆರೆಗಳು ತುಂಬಿದೆ. ಬನ್ನಿ, ಕೆರೆ ಹತ್ರ ಕರ್ಕೊಯ್ತೀವಿ. ದನ ಕರು ನಮ್ಗೆ ಬೆಳಗ್ ಬೇಡ, ದನ ಕರುಗ್ ನೀರ್ ಕೊಡ್ತಿದಾರಾ? ಓಲಿ ಕುಡಿಯೋ ನೀರ್ಗೊಳಗ್ ನೀರ್ ಕೊಡ್ತಿದಾರಾ? ಆ ಹದಿನಾರು ಪಕ್ಷಗಳು ಚೇಂಜ್ ಮಾಡ್ಕೊಂಡು ಮರ್ತಿಬೇಗೌಡ್ರು ಹದಿನಾರು ಪಕ್ಷ ಚೇಂಜ್ ಮಾಡ್ಕೊಂಡು ಕಲ್ಕುಣಿ ಮಾದೇವ ಜ್ಞಾನ ಕೊಟ್ಟು ಮಾಡ್ದ.
ಒಂದು ಒಂದು ವರ್ಷಕ್ಕೆ ಮೂರ್ ಪಕ್ಷ ಬದಲಾಯಿಸ್ತಾನೆ. ನಮ್ಮ ಗೌಡ್ರು ಜಾತಿಗೆ ಅವಮಾನಮ. ಇಂಥ ಅಯೋಗ್ಯರ್ಗ ಇಂಥ ಇದಕ್ಕೆ ಬೀದಿಗೆ ಬಂದಾಗ ಬೀದಿಗಳಕ್ಕೆ ಸೇರಿಸ್ಬೇಡಿ. ಉಪಸಭಾಪತಿ ಮಾಡಿದವ್ರನ್ನ ಕೀಳಾಗ ಇವತ್ತು ದೇವೇಗೌಡರ ಬಗ್ಗೆ ಮಾತಾಡ್ತಾರೆ. ದೇವೇಗೌಡರು ಜೋಡ್ಬಿಟ್ರು ಜೋಡ್ನ ಎತ್ತಕ್ಕೂ ಲಾಯಕ್ಕಿಲ್ಲ. ದೇವೇಗೌಡರು ಜೋಡ್ ಎತ್ತಕ್ಕೂ ಲಾಯಕ್ಕಿಲ್ಲಮ್ಮ. ಮಿತ್ರದ್ರೋಹಿ, ಕತ್ತು ನಡುನೀರಲ್ಲಿ ಕತ್ಕೊಯ್ಯುವಂತ ಅಯೋಗ್ಯ ಅಮ್ಮ.
ಸರ್, ಮಳವಳ್ಳಿ ಜನತೆ ಹಾಗೂ ಮಂಡ್ಯ ಲೋಕಸಭಾ ಜನತೆಗೆ ಏನಾರು ಹೇಳಕ್ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಇಂಥ ಕಣ್ಮಣಿನ ಉಳಿಸ್ಕೋಬೇಕು, ಬಡವರ ಬಂಧನ ಉಳಿಸ್ಕೋಬೇಕು, ಕುಮಾರಣ್ಣ ಗೆಲ್ಲಿಸ್ಲೇಬೇಕು. ಜೈ ಕುಮಾರಣ್ಣ, ಜೈ ಕುಮಾರಣ್ಣ, ಜೈ ದೇವೇಗೌಡ, ಜೈ ನಿಖಿಲ್ ಕುಮಾರಸ್ವಾಮಿ, ಮುನಿರಾಜಣ್ಣ.